Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ 1ರಿಂದ ಭಾಗ 9ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಾನಸ್ ಲವ್ ಮಾನಸ ಭಾಗ 10. ತನ್ನನ್ನು ನೋಡಲು ಬಂದ ಹುಡುಗನನ್ನ ನೋಡಿ ತಲೆ ಸುತ್ತಿ ಬಿದ್ದಿದ್ದಳು ಮಾನಸ. ಕಾರಣ, ತುಟಿಯಂಚಿನಲ್ಲಿ ತುಂಟನಗು ಹೊತ್ತು ಕಣ್ಣಲ್ಲಿ ಅವಳ ಸಾವಿರ ಪ್ರಶ್ನೆಗೆ ಉತ್ತರಿಸುವಂತೆ ನೋಡುತ್ತಿದ್ದ ಮಾನಸ್. ಹೌದು, ಬಂದವರು ಮಾನಸ್ ಕುಟುಂಬ. ಕವನ ತಮ್ಮನ ಹುಡುಗಿಯ ಬಗ್ಗೆ ಕೇಳಿದಾಗ ಅವಳ ಮನೆತನದ ಬಗ್ಗೆ ಗೊತ್ತಿದ್ದವರ ಬಳಿ ಕೇಳಿ ತಿಳಿದುಕೊಳ್ಳಲು ಶುರು ಮಾಡಿದ್ದರು. ನಂತರ ಮಾನಸ್ ಬೆಂಗಳೂರಿಗೆ ಮಾನಸಾಳ ಆಫೀಸ್ನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆಂದು ಹೊರಟಾಗ ನಡೆದ ಘಟನೆ ನೋಡಿ ಮಾನಸಾಗೆ ತಾನು ಇಷ್ಟವಿದ್ದೇನೆ ಎಂಬುದು ತಿಳಿದು ಹೋಗಿತ್ತು. ಆದರೆ ಅವಳೇ ಹೇಳಲಿ ಎಂದು ಅವಳಿಗೆ ಹುಷಾರಾಗುವ ತನಕ ಅಲ್ಲಿ ಇದ್ದನು. ಅವನ ಇಚ್ಛೆಯಂತೆಯೇ ಅವನು ಹೊರಡುವ ಸಮಯದಲ್ಲಿ ಮಾನಸಾಳನ್ನ ಭೇಟಿಯಾದ. ಬೇಕಂತಲೇ ಅವಳನ್ನ ಕಾಡಿಸಲು ಕೋಪಗೊಂಡವನಂತೆ ನಟಿಸಿದ. ಅವಳು ಆ ಪಾರ್ಕಿನಿಂದ ಹೊರಡುವ ತನಕ ಅಲ್ಲೇ ಮರೆಯಲ್ಲಿ ನಿಂತು ಅವಳು ಅಳುತ್ತಿರುವುದು ಕಂಡು ಬೇಸರವಾದರೂ ಸಹಿಸಿಕೊಂಡು, ಇಷ್ಟೆಲ್ಲ ಹಚ್ಚಿಕೊಂಡಿದ್ದಾಳೆಯೇ ನನ್ನನ್ನ ಎಂದು ಆಶ್ಚರ್ಯಪಟ್ಟ. ಅವಳು ಹೊರಟ ನಂತರ ತಾನು ಹೊರಟ. ಮನೆಯಲ್ಲಿ ಅಕ್ಕನಿಗೆ ಹುಡುಗಿಗೆ ತಾನು ಒಪ್ಪಿಗೆ ಇದ್ದು ಅವರ ಮನೆಯವರ ಬಗ್ಗೆ ವಿಚಾರಿಸು ಎಂದಿದ್ದನು. ಅಷ್ಟರಲ್ಲಿ ಕವನ ಅವಳ ಮನೆ ಬಗ್ಗೆ ಪೂರ್ತಿ ಮಾಹಿತಿ ಹಿಡಿದು ನಿಂತಿದ್ದಳು. ನಂತರ ಕವನ ಹಾಗೂ ಅವಳ ಗಂಡ ಹಾಗೂ ಅವನಮ್ಮ ಬಂದು ಹುಡುಗಿಯ ಮನೆಗೆ ಬಂದು ಹೋಗಿದ್ದರು. ಕವನ ಹುಡುಗಿಯ ಮನೆ ಗೋಡೆ ಮೇಲೆ ತೂಗು ಹಾಕಿದ ಅಣ್ಣ ತಂಗಿ ತಮ್ಮಾರ ಫೋಟೋನ ತಮ್ಮ ಫೋನಿನಲ್ಲಿ ಸೆರೆ ಹಿಡಿದಿದ್ದರು. ಮನೆಗೆ ಬಂದು ತಮ್ಮನಿಗೆ ತೋರಿಸಿದಾಗ ಮಾನಸ್ ಆಶ್ಚರ್ಯಪಟ್ಟ. ಇತ್ತೀಚೆಗೆ ತೆಗೆದ ಫೋಟೋವೇ. ಮಾನಸ ಮಧ್ಯದಲ್ಲಿ ಕುರ್ಚಿಯ ಮೇಲೆ ಕುಳಿತಿದ್ದಳು. ಮನೋಜ್ ಹಾಗೂ ಮನೈ ಮಾನಸಾಳನ್ನ ಬಳಸಿ ಅಕ್ಕಪಕ್ಕ ನಿಂತಿದ್ದರು. ಮನೋಜ್ ಮಾನಸ್ನ ಗೆಳೆಯ, ಒಂದೇ ಕಾಲೇಜಿನಲ್ಲಿ ಓದಿದವರು. ಇಬ್ಬರಿಗೂ ಹೊರದೇಶದಲ್ಲಿ ಕೆಲಸ ಸಿಕ್ಕಿತ್ತು. ಮಾನಸ್ ತಾಯಿ ಒಬ್ಬರನ್ನ ಬಿಟ್ಟು ಅಲ್ಲಿ ಹೋಗಲು ಇಚ್ಛಿಸದೆ ಇಲ್ಲಿಯೇ ಕೆಲಸ ಹುಡುಕಿಕೊಂಡ. ಮನೋಜ್ ಹೊರದೇಶಕ್ಕೆ ಹೊರಟಿದ್ದ. ಕೆಲಸ ವಿದೇಶದ ಸಮಯದ ವ್ಯತ್ಯಾಸದಿಂದ ಇಬ್ಬರ ನಡುವಿನ ಸಂಭಾಷಣೆ ತೆಳುವಾಗಿತ್ತು ಅಷ್ಟೇ. ಆದರೆ ಅಪರೂಪಕ್ಕೆ ಒಂದೋ ಎರಡೋ ಫೋನ್ ಸಂಭಾಷಣೆಯಲ್ಲಿ ತೊಡಗಿದ್ದರು. ಈಗ ಫೋಟೋದಲ್ಲಿ ಅವನನ್ನ ನೋಡಿ ಮಾನಸ ಮನೋಜ್ ತಂಗಿ ಎಂದು ತಿಳಿದು ಹೋಯಿತು. ಕೂಡಲೇ ಗೆಳೆಯನಿಗೆ ಫೋನ್ ಮಾಡಿ ತನ್ನ ಹಾಗೂ ಮಾನಸಾಳ ಪ್ರೀತಿ ಹಾಗೂ ಈಗಿನ ಸಂದರ್ಭದ ಬಗ್ಗೆ ತಿಳಿಸಿದ. ಮನೋಜ್ನಿಗೆ ಗೆಳೆಯನ ಮೇಲೆ ಅಪಾರ ನಂಬಿಕೆ, ವಿಶ್ವಾಸ. ಜೊತೆಯಲ್ಲಿಯೇ ಓದಿದ್ದವರಾದ್ದರಿಂದ ಇಬ್ಬರಿಗೂ ಒಳ್ಳೆಯ ಸ್ನೇಹವಿತ್ತು. ತನ್ನ ತಂಗಿಗೆ ಮಾನಸ್ನಂಥ ಒಳ್ಳೆಯ ಹುಡುಗ ಸಿಕ್ಕರೆ ಅದು ತನ್ನ ತಂಗಿಯ ಅದೃಷ್ಟ ಎಂದುಕೊಂಡ.
ಹಾಗೆ ಮನೆಯವರ ಬಳಿ ಇದರ ಬಗ್ಗೆ ಮಾತನಾಡುವೆ ಎಂದು ಅವನಿಗೆ ಭರವಸೆ ಕೊಟ್ಟಿದ್ದ. ಮಂಗಳೂರಿಗೆ ಬಂದ ನಂತರ ಬೆಂಗಳೂರಿನಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯಲು ಮಮತಾಳಿಗೆ ಫೋನ್ ಮಾಡುತ್ತಿದ್ದನು. ಮೊದಮೊದಲಿಗೆ ಮಮತಾ ತನಗಾಗಿಯೇ ಫೋನ್ ಮಾಡಿದ್ದಾನೆ ಎಂದು ತಿಳಿದುಕೊಂಡಿದ್ದಳು. ಕೊನೆಯಲ್ಲಿ ಅವನು ಮಾನಸ ಎಡೆಗಿನ ತನ್ನ ಪ್ರೇಮವನ್ನ ಅವಳಿಗೆ ತಿಳಿಸಿ ಅವಳಿಗೆ ಇನ್ನಷ್ಟು ಹೊಟ್ಟೆ ಉರಿಸುವಂತೆ ಹೇಳಿದ್ದನ್ನು ಆಗಲೇ ಮಮತಾ ಬಂದು ಮಾನಸ್ ಫೋನ್ ಮಾಡಿದ್ದು ಮಾತಾಡಿದ್ದು ಮಾನಸಾಳ ಬಳಿ ಹೇಳಿ ಅವಳ ಹೊಟ್ಟೆ ಉರಿಸುತ್ತಿದ್ದಳು. ಕೊನೆಗೆ ಅವಳು ಕಂಪನಿ ಬಿಟ್ಟು ಹೋದಾಗ ಯಾವ ಕಂಪನಿ ಸೇರಿದಳು ಎಂಬ ವಿಚಾರ ಮಮತಾಗೂ ಹೇಳಿರಲಿಲ್ಲವಾದ್ದರಿಂದ ಮಾನಸ್ನಿಗೆ ತಲೆ ಕೆಟ್ಟು ಹೋಗಿತ್ತು. ತನಗೆ ಪರಿಚಯವಿರುವವರ ಗೆಳೆಯರಿಗೆ ಹೊಸ ಜೂನಿಯರ್ಸ್ ಮಾನಸ ಎಂಬ ಹೆಸರಿನ ಬಗ್ಗೆ ವಿಚಾರಿಸುತ್ತಿದ್ದ. ಹಾಗೊಮ್ಮೆ ತಮ್ಮ ಆಫೀಸ್ನಲ್ಲೇ HR ಜೊತೆ ಅವಳನ್ನ ಕಂಡ. ತಮ್ಮ ಕಂಪನಿಗೆ ಸೇರುತ್ತಿದ್ದಾಳೆ ಎಂದಾಗ ಅವನಿಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು. ಆದರೆ ಅದನ್ನ ತೋರಿಸಿಕೊಳ್ಳದೆ ಅವಳನ್ನ ಕಾಡುತ್ತಿದ್ದನು. ಕೊನೆಯಲ್ಲಿ ಅವಳ ವಸ್ತ್ರವಿನ್ಯಾಸಕ್ಕೆ ಹುಡುಗ ಮನಸೋತಿದ್ದ. ತನಗಾಗಿ ಏನೆಲ್ಲ ಮಾಡುತ್ತಿದ್ದಾಳೆ ಈ ಹುಡುಗಿ ಎಂದು ಆಶ್ಚರ್ಯಪಟ್ಟ. ಮನದ ಮೂಲೆಯೊಂದು ಇಷ್ಟೆಲ್ಲ ಕಾಡಿಸುವುದು ತಪ್ಪು ಎನಿಸಿತು. ಅಕ್ಕನಿಗೆ ಅಂದೇ ಫೋನ್ ಮಾಡಿ ಅವರ ಮನೆಯವರ ಬಳಿ ಇನ್ನೊಮ್ಮೆ ವಿಚಾರಿಸು ಎಂದಿದ್ದ. ತಮ್ಮ ಮದುವೆಯ ಆತುರದಲ್ಲಿ ಇದ್ದಾನೆ ಎಂದು ನಕ್ಕು ಅವರ ಮನೆಗೆ ಅಮ್ಮನ ಆರೋಗ್ಯದ ನೆಪ ಒಡ್ಡಿ ಅವರ ಅಭಿಪ್ರಾಯ ಬೇಗ ಹೇಳುವಂತೆ ಕೇಳಿಕೊಂಡರು ಕವನ. ಕೊನೆಯ ದಿನ ಅವಳನ್ನ ಸೀರೆಯಲ್ಲಿ ಕಂಡಾಗ ಅವನಿಗೆ ಅವಳನ್ನ ಅಪ್ಪಿ ಮುದ್ದಿಸಬೇಕು ಎನಿಸುತ್ತಿತ್ತು. ತಾನು ಅವಳನ್ನ ಕಂಡರೆ ಎಲ್ಲಿ ಸಂಯಮ ಕಳೆದುಕೊಳ್ಳುವೆನೋ ಎಂದು ಅವಳ ಮುಂದೆ ತಲೆಯೇ ಎತ್ತುತ್ತಿರಲಿಲ್ಲ. ತನ್ನ ಕ್ಯಾಬಿನ್ನಿಂದಲೇ ಕದ್ದು ಅವಳ ಬಳಿ ಆಗಾಗ ನೋಡುತ್ತಿದ್ದನು. ಅವಳು ಸೀರೆಯುಟ್ಟು ಬಂದ ದಿನ ಅಕ್ಕಪಕ್ಕದ ಹುಡುಗರೆಲ್ಲ ಅವಳನ್ನ ಬಂದು ಮಾತನಾಡಿಸುವುದು ನೋಡಿ ಮೈಮೇಲೆ ಚೇಳು ಹತ್ತಿದವನಂತೆ ಆಡುತ್ತಿದ್ದ. ಆದರೂ ಅವಳು ನನ್ನವಳು ಎಂಬ ಭರವಸೆ ಅವನದ್ದು. ಗೆಳೆಯನಿಗೆ ಫೋನ್ ಮಾಡಿ ಮನೆಯವರ ಬಳಿ ಮಾತನಾಡುವಂತೆ ಕೇಳಿಕೊಂಡನು. ಆಗ ಮನೋಜ್ ಮನೆಯವರ ಬಳಿ ತನ್ನ ಹಾಗೂ ಮಾನಸ್ನ ಗೆಳೆತನದ ಹಾಗೂ ತಂಗಿಯನ್ನ ಅವನಿಗೆ ಒಪ್ಪಿಸಲು ಯಾವುದೇ ಸಂಶಯ ಬೇಡ ಎಂಬ ಆಶ್ವಾಸನೆ ಕೊಟ್ಟನು. ಹಾಗೆ ಹುಡುಗ ತನ್ನ ಗೆಳೆಯನೆಂದು ತಂಗಿಗೆ ಹೇಳದಿರು ಎಂದು ಗೆಳೆಯನ ಜೊತೆ ಎಲ್ಲರೂ ಸೇರಿ ಅವಳಿಗೆ ಸರ್ಪ್ರೈಸ್ ಕೊಡೋಣ ಎಂದಿದ್ದನು. ಹುಡುಗನ ಬಗ್ಗೆ ತಿಳಿದುಕೊಂಡ ರಾಧಾ ಹಾಗೂ ಗಂಗಾಧರ ಮಗಳ ಬಳಿ ಊರಿಗೆ ಬರುವಂತೆ ಕೇಳಿಕೊಂಡರು. ಮಾನಸ್ನ ನಿರ್ಲಕ್ಷ್ಯದಿಂದ ಬೇಸರಗೊಂಡ ಮಾನಸ ಊರಿಗೆ ಬಂದಿದ್ದಳು. ಬಿದ್ದ ತಂಗಿಯನ್ನ ಮನೋಜ್ ಎಬ್ಬಿಸಿ ತೊಡೆಯ ಮೇಲೆ ಅವಳ ತಲೆ ಇಟ್ಟು, ಏನಾಯ್ತಮ್ಮ, ಹುಷಾರಾಗಿದೆಯಾ ತಾನೇ ಎಂದು ಕಾಳಜಿಯಿಂದ ಉಪಚರಿಸಿದನು.
ಅಪ್ಪ ಅಮ್ಮ ಓಡಿ ಬಂದು ಮಗಳನ್ನ ತಮ್ಮ ತೆಕ್ಕೆಗೆ ಹಾಕಿಕೊಂಡರು. ಕವನ ಎಲ್ಲರನ್ನೂ ಸ್ವಲ್ಪ ದೂರಕ್ಕೆ ನಿಲ್ಲಿಸಿ ಗಾಳಿ ಬರುವಂತೆ ನೋಡಿಕೊಂಡರು. ಹುಡುಗಿಗೆ ಇದು ಮೊದಲ ಬಾರಿ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ನರ್ವಸ್ ಆಗಿದ್ದಾಳೆ. ಬೆಳಗ್ಗೆ ತಿಂಡಿ ತಿಂದಿದ್ದಳು ತಾನೇ ಎಂದು ವಿಚಾರಿಸಿದರು. ಬೆಳಗ್ಗೆಯಿಂದ ಸ್ವಲ್ಪ ಸುಸ್ತಾದಂತೆ ಕಾಣುತ್ತಿದ್ದಳು ಎಂದನು ಮನೋಜ್. ಎಲ್ಲರೂ ಅಲ್ಲಿ ಇದ್ದದ್ದರಿಂದ ಮಾನಸ್ ಮಾನಸಾಳನ್ನ ಮುಟ್ಟಲಾಗಲಿಲ್ಲ. ಆದರೆ ಅವನಿಗೆ ಅವಳನ್ನ ತಬ್ಬಿ ಕ್ಷಮೆ ಕೇಳಬೇಕು ಎನಿಸಿತ್ತು. ಯಾಕೋ ಮನದಲ್ಲಿ ತಪ್ಪು ಮಾಡಿಬಿಟ್ಟೆ, ಇಷ್ಟೆಲ್ಲ ಆಟ ಆಡಿಸಬಾರದಿತ್ತು, ತುಂಬ ನೊಂದಿದ್ದಾಳೆ, ಅದಕ್ಕೆ ಹೀಗಾಯಿತು ಎಂದು ಬೇಸರಪಟ್ಟ. ಮನೋಜ್ ಗೆಳೆಯನಿಗೆ ಸಂತೈಸಿದನು. ಮಾನಸ ಮುಖಕ್ಕೆ ನೀರು ಚಿಮುಕಿಸಿದಾಗ ಮೆಲ್ಲಗೆ ಕಣ್ಣು ತೆರೆದಳು. ಮುಖ ಒರೆಸಿಕೊಂಡು ಅಮ್ಮನನ್ನ ಬಳಸಿದಳು. ರಾಧಾ ಅವಳನ್ನ ಕೋಣೆಯಲ್ಲಿ ಮಲಗಿಸಿ ಬಂದವರಿಗೆ ಕ್ಷಮೆ ಯಾಚಿಸಿ, ತಪ್ಪು ತಿಳಿಯಬೇಡಿ, ಏನೋ ಸ್ವಲ್ಪ ಸುಸ್ತಿನಿಂದ ಹೀಗಾಗಿದೆ ಅಷ್ಟೇ ಎಂದರು. ಹುಡುಗನ ಅಮ್ಮ, ಹಾಗೇನೂ ಇಲ್ಲ, ನೀವು ಬೇಸರ ಪಟ್ಕೊಳ್ಬೇಡಿ, ನಿಮ್ಮ ಹುಡುಗಿ ನಮಗೆ ಹಿಡಿಸಿದ್ದಾಳೆ, ನೀವು ಒಪ್ಪುವುದಾದರೆ ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸೋಣ ಎಂದರು. ರಾಧಾ ಹಾಗೂ ಗಂಗಾಧರರಿಗೆ ಇಂತಹ ಸಮಯದಲ್ಲೂ ಇಷ್ಟು ವಿನಮ್ರತೆಯಿಂದ ತಮ್ಮನ್ನ ಸಂತೈಸುವ ಅತ್ತೆ ಮನೆಯಲ್ಲಿ ನಮ್ಮ ಮಗಳು ಅವರಿಗೂ ಮಗಳಾಗುತ್ತಾಳೆ ಎಂದುಕೊಂಡು ಜೋಯಿಸರ ಬಳಿ ಮಾತನಾಡಿ ಆದಷ್ಟು ಬೇಗ ನಿಮಗೆ ತಿಳಿಸುತ್ತೇವೆ ಎಂದರು. ಅಂದು ಮಾನಸ್ಗೆ ಮಾನಸಾಳ ಬಳಿ ಮಾತನಾಡಲಾಗಲಿಲ್ಲ. ಮಾರನೇ ದಿನ ಮಾನಸ ಚೇತರಿಸಿಕೊಂಡಿದ್ದಳು. ಅಣ್ಣ ಮನೋಜ್ ಬಂದು ಮಾನಸಾಳ ಬಳಿ ತಮ್ಮ ಗೆಳೆತನ ಹಾಗೂ ಮನೆಯವರೆಲ್ಲ ಸೇರಿ ಅವನಂತೆ ನಿನಗೆ ಸರ್ಪ್ರೈಸ್ ಕೊಟ್ಟೆವು ಅಂದನು. ಮಾನಸಾಗೆ ಈಗ ಮಾನಸ್ ಮೇಲೆ ನಿಜವಾಗಿಯೂ ಕೋಪ ಬಂದಿತ್ತು. ಎಲ್ಲ ತಿಳಿದ ಮೇಲೆ ಕೊನೆಗೂ ತಾನು ಮಾನಸ್ನ ಸೇರುತ್ತಿರುವುದು ಸಂತೋಷದ ವಿಚಾರವಾಗಿತ್ತಾದರೂ ಎಲ್ಲರೂ ಸೇರಿ ತನ್ನನ್ನ ಬಕ್ರ ಮಾಡಿದ್ದು ಮಾನಸಾಗೆ ಕೋಪ ತರಿಸಿತ್ತು. ಅದು ನೇರವಾಗಿ ಮಾನಸ್ನ ಮೇಲೆ ತಿರುಗಿತ್ತು. ಗೆಳತಿ ಅಶೋಗೆ ಫೋನ್ ಮಾಡಿ ನಡೆದ ವಿಚಾರವನ್ನೆಲ್ಲ ತಿಳಿಸಿದಳು. ಅಶ್ವಿನಿ ಅಂತೂ ಕುಣಿದು ಕುಪ್ಪಳಿಸಿಬಿಟ್ಟಳು. ತಾನೇ ಪ್ರೀತಿಯಲ್ಲಿ ಗೆದ್ದ ಅನುಭವ ಅವಳಿಗೆ. ರಾಧಾ ಹಾಗೂ ಗಂಗಾಧರ ಮಗಳು ಇಷ್ಟಪಟ್ಟಿದ್ದಾಳೆ ಎಂದು ಗೊತ್ತಿದ್ದರೂ ತಮ್ಮ ಸಮಾಧಾನಕ್ಕಾಗಿ ಜೋಯಿಸರ ಬಳಿ ಇಬ್ಬರ ಜಾತಕ ತೋರಿಸಲು ಬಂದಿದ್ದರು. ಇಬ್ಬರ ಜಾತಕ ಚೆನ್ನಾಗಿಯೇ ಹೊಂದುತ್ತದೆ, ಆದರೆ ಹುಡುಗಿಯ ಜಾತಕದ ಪ್ರಕಾರ ಅವಳಿಗೆ ಮದುವೆಗೂ ಮುನ್ನ ಒಂದು ಅಪಾಯ ಇದೆ. ಅದರಿಂದ ಅವಳು ಪಾರಾಗಬೇಕಾದರೆ ಈ ಮದುವೆ ಆದಷ್ಟು ಬೇಗ ಆಗಬೇಕು ಎಂದು ಎಚ್ಚರಿಸಿದರು. ರಾಧಾ ಅಯ್ಯೋ ದೇವರೇ ಎಂದು ಎದೆ ಮುಟ್ಟಿಕೊಂಡು ಗಂಡನ ಮುಖ ನೋಡಿದರು.
ಹೆಂಡತಿಯ ಸಂಕಟ ಅರಿತ ಗಂಗಾಧರ ಜೋಯಿಸರ ಬಳಿ ಇದಕ್ಕೆ ಪರಿಹಾರ ಏನಾದರೂ ಇದೆಯೇ ಎಂಬಂತೆ ಕೇಳಿದರು. ನಾನು ಹೇಳಿದ್ದು ಪರಿಹಾರವೇ. ಅವಳ ಮದುವೆ ಆದಷ್ಟು ಬೇಗ ಮಾಡಿ. ಗಂಡನ ದೆಸೆಯಿಂದ ಅವಳು ಆ ಅಪಾಯದಿಂದ ದೂರ ಆಗ್ತಾಳೆ. ಈಗ ಹತ್ತಿರದಲ್ಲಿ ಯಾವ ಒಳ್ಳೆಯ ಮುಹೂರ್ತ ಇದೆ? ಅಳುವಿನ ಧ್ವನಿ ಇತ್ತು ರಾಧಾರಲ್ಲಿ. ಹೆದರಬೇಡಮ್ಮ, ನಿನಗೆ ಅಳಿಯ ಆಗಿ ಬರುವವನು ಅವಳ ಕೈ ಬಿಡಲ್ಲ. 3 ತಿಂಗಳ ನಂತರ ಒಂದು ಮುಹೂರ್ತ ಇದೆ. ಅದನ್ನ ಬಿಟ್ಟರೆ ಈ 15 ದಿನದಲ್ಲಿ ಒಂದು ಮುಹೂರ್ತ ಇದೆ. ಎರಡೂ ಚೆನ್ನಾಗಿದೆ. ನಿಮಗೆ ಯಾವುದು ಆಗುವುದೋ ಅದರಲ್ಲಿ ಮಾಡಿ. ಆದರೆ 3 ತಿಂಗಳ ನಂತರದ ಸಮಯ ಕೇಳಬೇಡಿ, ಯಾಕೆಂದರೆ ಅಷ್ಟರಲ್ಲಿ ಅವಳಿಗೆ ಅಪಾಯ ಒದಗಿರುತ್ತೆ ಎಂದರು. ರಾಧಾಗೆ ಯಾಕೋ ತಡ ಮಾಡುವುದು ಬೇಡ ಎನಿಸಿತು. ಮನೆಗೆ ಬಂದ ಮೇಲೆ ಅವರ ಕೈಕಾಲು ನಡುಗುತ್ತಿತ್ತು, ಮಗಳಿಗೇನಾಗುವುದೋ ಎಂದು. ಗಂಗಾಧರ 3 ಮಕ್ಕಳ ಬಳಿ ಜೋಯಿಸರ ಬಳಿ ಮಾತನಾಡಿದ್ದನ್ನು ಹಂಚಿಕೊಂಡರು. ರಾಧಾ 15 ದಿನದಲ್ಲಿ ಬರುವ ಮುಹೂರ್ತದಲ್ಲಿ ಮಾಡಬೇಕೆಂದು ಹಠ ಹಿಡಿದರು. ಅಮ್ಮನ ಭಯ ನೋಡಿ ಅವಳಿಗೆ ಬೇಸರವಾಗದಿರಲೆಂದು ಮಾನಸ ಕೂಡ ತಲೆಯಾಡಿಸಿದಳು. ಗಂಡಿನ ಮನೆಯವರಿಗೆ ಫೋನ್ ಮಾಡಿ ಜಾತಕ ಕೂಡಿ ಬಂದಿದೆ, 15 ದಿನದಲ್ಲಿ ಮದುವೆ ಮಾಡೋಣ ಎಂದಾಗ ಅಷ್ಟು ಆತುರಾತುರವಾಗಿ ಮಾಡುವುದು ಕಷ್ಟವಾಗುವುದು, ಒಂದೆರಡು ತಿಂಗಳ ಸಮಯವಿದ್ದರೂ ಸಾಕಾಗಿತ್ತು ಎಂದರು ಮಾನಸ್ ಅಮ್ಮ. ರಾಧಾಗೆ ಮಗಳಿಗೆ ಇರುವ ಅಪಾಯದ ಬಗ್ಗೆ ಹೇಳಿದರೆ ದೋಷವಿರುವ ಹುಡುಗಿ ಎಂದು ತಪ್ಪು ತಿಳಿಯಬಹುದು ಎಂದು ಹೇಳದೆ ಅವರಿಗೆ ಹೇಗಾದರೂ ಸರಿ ಈ ಮುಹೂರ್ತದಲ್ಲಿ ಮಾಡೋಣ ಎಂದು ಒಪ್ಪಿಸಲು ಪ್ರಯತ್ನ ಪಟ್ಟರು. ಕೊನೆಗೆ ಮಾನಸ್ ಅಮ್ಮ ಮಗನನ್ನ ಕೇಳಿ ಹೇಳುತ್ತೇನೆ ಎಂದು ಫೋನ್ ಇಟ್ಟರು. ಮನೋಜ್ ಹಾಗೂ ಮಾನಸ್ ಒಳ್ಳೆಯ ಗೆಳೆಯರಾದ್ದರಿಂದ ಮನೋಜ್ ಗೆಳೆಯನಿಗೆ ಫೋನ್ ಹಚ್ಚಿ ಅಮ್ಮನ ಭಯದ ಬಗ್ಗೆ ವಿವರಿಸಿದನು. ಮಾನಸ್ ಕೂಡ ತಾನು ತನ್ನ ತಾಯಿಯ ಬಳಿ ಮಾತನಾಡಿ ಅವರನ್ನ ಈ ಮುಹೂರ್ತಕ್ಕೆ ಒಪ್ಪಿಸುತ್ತೇನೆ ಎಂದು ಭರವಸೆ ಕೊಟ್ಟನು. ಎಲ್ಲರ ಒಪ್ಪಿಗೆ ಮೇರೆಗೆ ಇನ್ನು 15 ದಿನಕ್ಕೆ ಮದುವೆ ಗೊತ್ತುಪಡಿಸಿದರು. ಅದಾದ 2 ದಿನಕ್ಕೆ ರಜೆ ಮುಗಿಸಿ ಮಾನಸ ಮಂಗಳೂರಿನ ಕಡೆ ಹೊರಟಳು. ಇನ್ನು ಒಂದು ವಾರ ಕೆಲಸ ಮಾಡಿ ಮದುವೆಗೆಂದು ರಜೆ ಕೇಳಿ ಬರುತ್ತೇನೆ ಎಂದು ಹೊರಟಿದ್ದಳು. ಮನೋಜ್ ಮನೈ ಅಪ್ಪ ಅಮ್ಮನ ಜೊತೆ ಮನೆ ಮಗಳ ಮದುವೆಗೆ ತಯಾರಿ ನಡೆಸತೊಡಗಿದರು. ಮಾನಸ್ ಆಫೀಸ್ನ ಕೆಲಸದ ಜೊತೆ ತನ್ನ ಮದುವೆಯ ಉಸ್ತುವಾರಿಯನ್ನು ನೋಡಿಕೊಳ್ಳುತ್ತಿದ್ದ. ಕವನ ಹಾಗೂ ಅವಳ ಗಂಡ ಕೂಡ ಅವನ ಜೊತೆ ಸೇರಿದ್ದರು. ಇಲ್ಲಿಯ ತನಕ ಮಾನಸ್ ಮಾನಸಾಳ ನಡುವೆ ಯಾವುದೇ ಸಂಭಾಷಣೆ ನಡೆದಿರಲಿಲ್ಲ. ಅವನು ಆಫೀಸಿನ ಕೆಲಸ, ಮದುವೆಯ ಉಸ್ತುವಾರಿಯಲ್ಲಿ ನಿರತನಾಗಿದ್ದ. ಆದರೂ ಒಂದೆರಡು ಬಾರಿ ಬಿಡುವು ಮಾಡಿಕೊಂಡು ಫೋನ್ ಮಾಡಿದ್ದ. ಆದರೆ ಮಾನಸ ಹುಸಿಮುನಿಸು ತೋರಿ ಫೋನ್ ತುಂಡರಿಸಿದ್ದಳು. ಅವಳ ಕೋಪ ಕಳೆಯಲು ಕೆಲವು ನಿಮಿಷ ಸಾಕು ಅವನಿಗೆ. ಆ ಕ್ಷಣಕ್ಕಾಗಿ ಕಾಯುತ್ತಿದ್ದ. ಎಂದಿನಂತೆ ಆಫೀಸು ಕೆಲಸ ನಡೆಯುತ್ತಿತ್ತು. ಮಾನಸ ಆಫೀಸ್ಗೆ ಹಾಜರಾಗಿದ್ದಳು. ಅವಳು ಬಂದದ್ದು ತಿಳಿದು ಅವಳಿಗೆ ಕೆಲಸ ವಹಿಸಿದ್ದ. ಬೇಕೆಂದೇ ಹೆಚ್ಚಿಗೆ ಕೆಲಸ ವಹಿಸಿದ್ದ.
ಕೆಲಸ ಮುಗಿಸುವುದು ಸ್ವಲ್ಪ ತಡವಾದರೂ ಆಫೀಸಿನ ಸಮಯವೇನೂ ದಾಟಿರಲಿಲ್ಲ. ಮಾಡಿದ ಕೆಲಸ ಅವನಿಗೆ ಒಪ್ಪಿಸಿದಳು. ಅವನ ಮುಂದೆಯೇ ಎತ್ತಲೋ ನೋಡುತ್ತಾ ನಿಂತಿದ್ದಳು. ಅವಳನ್ನ ಕಂಡ ಮಾನಸ್ಗೆ ನಗು ತಡೆಯಲಾಗದೆ ಗ್ಲಾಸಿನಲ್ಲಿ ನೀರು ಹಾಕಿ ಕುಡಿದ. ಅವಳಿಂದ ಏನೂ ಪ್ರತಿಕ್ರಿಯೆ ಬರಲಿಲ್ಲ. ಕೆಲಸ ಒಪ್ಪಿಗೆಯಾಗಿದೆಯೇ ಇಲ್ಲವೇ ಎಂಬ ಉತ್ತರಕ್ಕಾಗಿ ಅಲ್ಲೇ ನಿಂತಿದ್ದಳು. ಅವನು ಬೇಕೆಂದೇ ಉತ್ತರ ನೀಡಿರಲಿಲ್ಲ. ಏನು ಮೇಡಂಗೆ ಇನ್ನೂ ಕೋಪ ಕಡಿಮೆ ಆಗ್ಲಿಲ್ವೋ? ತಾನೇ ಮುಂದುವರೆದಿದ್ದ. ಅವಳು ಕೊಟ್ಟ ಫೈಲ್ ಪರಿಶೀಲಿಸುತ್ತಾ ಮೂಗು ಮುರಿದು ಮುಖ ತಿರುಗಿಸಿದಳು. ಅವಳು ಅಷ್ಟು ಸಲೀಸಾಗಿ ಬಗ್ಗುವಳಲ್ಲ ಎನ್ನುವುದು ಅವನಿಗೆ ತಿಳಿದ ವಿಚಾರವೇ. ಫೈಲ್ ಸರಿಯಾಗಿದೆ ಎಂದರೆ ಹೊರಟು ಬಿಡುತ್ತಾಳೆ, ಸರಿಯಿಲ್ಲ ಎಂದರೆ ಏನು ತಪ್ಪಾಗಿದೆ ಎಂದು ತಿಳಿಸಬೇಕು. ಅದಕ್ಕಾಗಿ ಏನಾದರೂ ತಪ್ಪಿದೆಯೇ ಎಂದು ಹುಡುಕುತ್ತಿದ್ದ. ಮಾಡುವ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಾಳೆ, ತಪ್ಪು ಸಿಗುವುದು ಕಷ್ಟವೇ. ಮತ್ತೆ ಹುಡುಕುವ ತಾಳ್ಮೆ ಅವನಿಗಿರಲಿಲ್ಲ. ಹಾಗಾಗಿ ತಾನು ಮಾಡಬೇಕಿರುವ ಒಂದು ಕೆಲಸವನ್ನ ಅವಳಿಗೆ ಇದನ್ನ ಮುಗಿಸಿಕೊಡಿ ಎಂದು ಫೈಲ್ ಅವಳ ಮುಂದೆ ಹಿಡಿದನು. ಅವನು ಕೊಡುತ್ತಿರುವ ಕೆಲಸದ ಬಗ್ಗೆ ಅವಳಿಗೆ ಹೆಚ್ಚೇನೂ ಗೊತ್ತಿಲ್ಲ. ಹಾಗಾಗಿ ಕೊಂಚ ತಡವಾಗಬಹುದು ಎಂಬ ಯೋಚನೆ ಅವನದ್ದು. ಸರಿ ಎಂದು ಅವನ ಕ್ಯಾಬಿನ್ನಿಂದ ಹೊರಟಳು. ಅವಳಿಗೆ ಅದು ಹೊಸ ಕೆಲಸವಾದ್ದರಿಂದ ಅಕ್ಕಪಕ್ಕದಲ್ಲಿ ಆ ಕೆಲಸದ ಬಗ್ಗೆ ತಿಳಿದವರ ಬಳಿ ಆದಷ್ಟು ಕೇಳಿ ತಿಳಿದುಕೊಂಡಳು. ಅವರು ಹೇಳುವ ರೀತಿ ಒಂದಾಗಿದ್ದರೆ ಆ ಫೈಲ್ನಲ್ಲಿ ಇರುವ ರೀತಿಯೇ ಬೇರೆಯಾಗಿತ್ತು. ಯಾಕೋ ಅವನ ಬಳಿಯೇ ಕೇಳಬೇಕು ಎನಿಸಿತು. ಹೋಗಿ ಅವನ ಬಳಿಯೇ ಕೇಳಿದಳು. ಅವಳು ಕೇಳುವ ಪ್ರಶ್ನೆಗೆ ಉತ್ತರಿಸಿದನು. ಅವಳನ್ನ ಎಷ್ಟೇ ಮಾತನಾಡಿಸಲು ಪ್ರಯತ್ನ ಪಟ್ಟರೂ ಅವಳ ನಡೆಯಲ್ಲೇನೋ ಬದಲಾವಣೆ ಕಾಣಲಿಲ್ಲ. ನಾಲ್ಕೈದು ಬಾರಿ ಅವನ ಕೋಣೆಗೆ ಬಂದು ಹೋಗಿ ಮಾಡಿದ್ದಳು. ಆಫೀಸ್ನ ಜನಸಂದಣಿ ತೆಳುವಾಯಿತು. ತಾನು ಬೇಗ ಹೊರಡಬೇಕು ಎಂದುಕೊಂಡು ಕೊನೆಯದಾಗಿ ಎಲ್ಲವನ್ನೂ ಸರಿಯಾಗಿ ಕೇಳಿ ಮುಗಿಸಿಬಿಡಬೇಕು ಎಂದು ಅವನ ಕ್ಯಾಬಿನ್ಗೆ ಹೊರಟಳು. ನೀವು ಇಷ್ಟೆಲ್ಲ ಬಾರಿ ಹೋಗಿ ಬಂದು ಮಾಡುವುದಕ್ಕಿಂತ ಇಲ್ಲೇ ಇದ್ದು ಮಾಡಬಹುದಲ್ಲವೇ? ಮಾನಸ್ನ ಚುರುಕುತನ ಸಲಹೆ. ಅವಳಿಗೂ ಅದು ಸರಿ ಎನಿಸಿತು. ಬೇಗ ಮುಗಿಸಿ ಹೊರಡಬೇಕು ಎಂದು ಮುಂದಿನ ಚೇರ್ ಎಳೆದು ಕುಳಿತಳು. ಅವಳ ಒಂದೆರಡು ಪ್ರಶ್ನೆಗೆ ಉತ್ತರ ಕೊಟ್ಟ ಮೇಲೆ ಅವಳು ತನ್ನ ಕೆಲಸದಲ್ಲಿ ನಿರತಳಾಗಿದ್ದಳು. ಏನ್ ಮಾನಸರವರೇ, ನಿಮ್ಮ ಮದುವೆ ಗೊತ್ತಾಯಿತಂತೆ ಎಂದು ಯಾರೋ ಮೂರನೇ ವ್ಯಕ್ತಿಯಂತೆ ಕೇಳಿದ. ಗುರಾಯಿಸಿದಳು ಅವನನ್ನ. ಹೌದು ಎಂದಳು ಸಿಡುಕಿನಿಂದ. ಯಾರ ಹುಡುಗ ತಿಳಿದುಕೊಳ್ಳಬಹುದೇ ಎಂದ ನಾಟಕೀಯವಾಗಿ. ಯಾವುದೋ ಒಂದು ಪ್ರಾಣಿ ಎಂದಳು ವ್ಯಂಗ್ಯವಾಗಿ. ಪ್ರಾಣಿಗೆ ಪ್ರಾಣಿನೇ ಜೋಡಿಯಾಗಬಲ್ಲದು ಅಲ್ಲವೇ ಎಂದು ಅವಳ ಬಾಣ ಅವಳಿಗೆ ಹಿಂದಿರುಗಿಸಿದ. ಮತ್ತೆ ಗುರಾಯಿಸಿದಳು. ಹಬ್ಬ, ಸುಟ್ಟಿ ಹೋಗಿಬಿಡ್ತೇನೆ ನಾನು, ನೀನು ಹಾಗೆಲ್ಲ ನೋಡಿದರೆ. ಅವನ ಮಾತನ್ನ ತಲೆಗೆ ತೆಗೆದುಕೊಳ್ಳದೆ ತನ್ನ ಕೆಲಸ ಮುಂದುವರಿಸಿದಳು.
ಹೀಗೆ ಬಿಟ್ಟರೆ ರಾಶಿ ಹಾಕಿರುವ ಹಳೆ ಫೈಲ್ಗಳನ್ನು ಮುಗಿಸಿಬಿಡ್ತಾಳೆ ಎನಿಸಿ ನಿಧಾನಕ್ಕೆ ತನ್ನ ಕಾಲುಬೆರಳಿನಿಂದ ಅವಳ ಕಾಲಿಗೆ ಕಚಗುಳಿ ಇಡುತ್ತಿದ್ದ. ಗುರಾಯಿಸಿ ಅವನ ಕಾಲಿಗೆ ಒದ್ದಳು. ಹೇ ಮಂಗ ಎಂದು ನಿಧಾನಕ್ಕೆ ಎದ್ದು ಅವಳು ಕುಳಿತ ಕುರ್ಚಿಯ ಪಕ್ಕ ಸರಿದು ಟೇಬಲ್ ಮೇಲೆ ಕುಳಿತು ಅವಳ ಮುಂಗುರುಳಿಗೆ ಕೈ ಹಾಕುವುದು, ಕಿವಿ ತಿರುವುದು, ಕೂದಲೆಳೆಯುವುದು, ಬರೆಯುವಾಗ ಪೆನ್ ಕಸಿಯುವುದು ಮಾಡಿ ಅವಳನ್ನ ರೇಗಿಸುತ್ತಿದ್ದನು. ಕಂಡು ಕಂಡು ಸಾಕಾಗಿ ಎದ್ದು ಅವನ ಎದೆಗೆ ಗುದ್ದಿದಳು. ಅವನ ಕಲ್ಲು ಬಂಡೆಯಂತಿರುವ ಹೃದಯಕ್ಕೆ ಅವಳ ಮೃದುವಾದ ಕೈಸ್ಪರ್ಶ. ಅವಳ ಮೊಗವನ್ನೇ ನೋಡುತ್ತಿದ್ದ. ಅವನ ಮೇಲಿನ ಕೋಪವನ್ನೆಲ್ಲ ಅವನ ಎದೆಗೆ ಗುದ್ದಿ ತೀರಿಸಿಕೊಳ್ಳುತ್ತಿದ್ದಳು. ಅವಳಿಗೆ ಸಾಕೆನಿಸಿ ಬಡಿತ ನಿಧಾನಿಸಿದಾಗ ಅವಳನ್ನ ಹತ್ತಿರಕ್ಕೆ ಎಳೆದು ಅಪ್ಪಿದ. ಕೋಪ ಕಡಿಮೆಯಾಯಿತಾ ಬೇಬಿ ಎಂದು ಕಿವಿಯಲ್ಲಿ ಪಿಸುಗುಟ್ಟ. ಹೋಗು, ನಿನ್ನತ್ರ ಮಾತಾಡಲ್ಲ ನಾನು ಎಂದು ಉಸಿಮುನಿಸು ತೋರಿದಳು. ತನ್ನ ಮೊಗವನ್ನ ಅವಳ ಮೊಗಕ್ಕೆ ತಾಗಿಸಿದಾಗ ಅವನ ಬಿಸಿ ಉಸಿರಿಗೆ ಅವಳ ಮೈ ಕಂಪಿಸಿತು. ಕಣ್ಣಲ್ಲೇ ಅವಳ ಒಪ್ಪಿಗೆ ಪಡೆದು ಅವಳ ತುಟಿಗೆ ತಮ್ಮ ಪ್ರೇಮದ ಮೊದಲ ಕಾಣಿಕೆ ಇಟ್ಟ. ಮೊದಲಿಗೆ ಕಣ್ಣು ಮಿಟುಕಿಸಿ ಅವನನ್ನ ತಡೆದಳಾದರೂ ಕೊನೆಗೆ ತಾನೂ ಅದರ ಸಿಹಿಗೆ ಸಹಕರಿಸಿದಳು. ಕಣ್ಣು ಮುಚ್ಚಿದ್ದವಳ ಕಿವಿಯ ಬಳಿ ಹೇಗಿತ್ತು ಎಂದನು ತುಂಟತನದಿಂದ. ನಾಚಿ ತಲೆ ತಗ್ಗಿಸಿದಳು. ಅವಳು ಬಾಯಿಯಲ್ಲಿ ಜೋರು ಮಾಡುವಷ್ಟು ಇಂತಹ ತುಂಟತನದಲ್ಲಿಲ್ಲ ಎಂದು ಮೊದಲ ಕಾಣಿಕೆಯಲ್ಲಿ ತಿಳಿಯಿತು ಅವನಿಗೆ. ಅವಳ ನಾಚಿಕೆಗೆ ಮನಸೋತು ಗಟ್ಟಿಯಾಗಿ ಅಪ್ಪಿದ. ತುಸು ಹೊತ್ತು ಕಳೆದರೂ ಮಿಸುಕಾಡದ ಹುಡುಗಿಯ ಕಿವಿಗೆ ಹೀಗೆ ಇದ್ದರೆ ನಾನು ಇನ್ನೂ ಮುಂದುವರಿಯಬೇಕಾಗುತ್ತೆ. ನೋಡು, ನಿನಗೆ ಓಕೆ ಅಂದರೆ ನನ್ನದೇನೂ ಅಭ್ಯಂತರವಿಲ್ಲ ಎಂದು ಕಣ್ಣು ಹೊಡೆದ. ಥು, ಹೋಗು ನೀನು ಎಂದು ಅವನಿಂದ ಬಿಡಿಸಿಕೊಂಡು ಓಡಿದಳು. ಹೇ, ಎಲ್ಲಿಗೆ ಹೋಗ್ತೀಯಾ ಎಂದು ಹಿಡಿದೆಳೆದು ಮತ್ತೆ ತನ್ನ ತೆಕ್ಕೆಗೆ ಸೇರಿಸಿಕೊಂಡನು. ಕೆಲಸ ಇನ್ನೂ ಸ್ವಲ್ಪ ಬಾಕಿ ಇದೆ, ಅದನ್ನ ಮುಗಿಸಿ ಬೇಗ ಹೊರಡಬೇಕು, ಕತ್ಲಾಗ್ತಾ ಬಂತು ಎಂದಳು ಕಿಟಕಿಯಾಚೆ ನೋಡುತ್ತಾ. ಆ ಕೆಲಸ ಅಲ್ಲೇ ಇರಲಿ, ಅದು ಈಗ ಬೇಕಿಲ್ಲ. ನಿನ್ನನ್ನ ಇಲ್ಲಿ ಇರಿಸಿಕೊಳ್ಳಿಕ್ಕೆ ಅದನ್ನು ನಿನಗೆ ಕೊಟ್ಟಿದ್ದೆ. ನಾನೇ ನಿನ್ನ ಪಿಜಿಗೆ ಕಳುಹಿಸಿಕೊಡ್ತೀನಿ, ಆಯ್ತಾ ಎಂದನು. ಸರಿ, ಹಾಗಾದ್ರೆ ಹೊರಡೋಣ. ಅಯ್ಯೋ, ಯಾಕೆ ಇಷ್ಟು ಗಡಿಬಿಡಿ ಮಾರಾಯ್ತಿ, ಸ್ವಲ್ಪ ಹೊತ್ತು ಹೀಗೆ ಇರು. ನಾನೇನು ಮಾಡಲ್ಲ, ಆಗ ಸುಮ್ಮನೆ ತಮಾಷೆಗೆಂದೆ ಅಷ್ಟೇ ಎಂದೆನು. ಅದು ನನಗೂ ಗೊತ್ತು. ಹಾ ಹಾ, ಮತ್ತೆ ನಾಳೆ ಅಕ್ಕನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ. ಅಕ್ಕ ನಿನ್ನನ್ನ ಕರೆದುಕೊಂಡು ಬರಲಿಕ್ಕೆ ಹೇಳಿದ್ದಾರೆ. ನಾಳೆ ಮಧ್ಯಾಹ್ನ ರಜೆ ಹಾಕುವ, ಸರಿನಾ? ಸ್ವಲ್ಪ ಹೊತ್ತು ಹೊರಡೋಣ ಎಂದ. ತಲೆಯಾಡಿಸಿದಳು ಮಾನಸ.
ಮರುದಿನ ಅಕ್ಕನ ಮಾತಿನಂತೆ ಅವಳ ಮನೆಗೆ ತನ್ನ ಹೆಂಡತಿಯಾಗುವವಳನ್ನ ಕರೆದುಕೊಂಡು ಹೋಗಿ ಅಲ್ಲಿದ್ದವರಿಗೆ ಅವಳನ್ನ ಪರಿಚಯಿಸಿದ. ಊಟ ಮುಗಿಸಿ ಗಂಟೆ 3ರ ಹೊತ್ತಿಗೆ ಇಬ್ಬರು ಬಂದರು. ಮಧ್ಯಾಹ್ನ ಪೂರ್ತಿ ರಜೆ ಹಾಕುವ ಅವಶ್ಯಕತೆ ಇರಲಿಲ್ಲವೇನೋ. ಊಟ ಮುಗಿಸಿ ಮತ್ತೆ ಆಫೀಸ್ಗೆ ಹೋಗಬಹುದಿತ್ತಲ್ಲ. ಕಾರು ಚಲಾಯಿಸುತ್ತಿರುವವನಿಗೆ ಕೇಳಿದಳು. ಇಲ್ಲ, ಸ್ವಲ್ಪ ಕೆಲಸವಿದೆ. ಹಾಗಾದರೆ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ? Wait and watch. ಎಂದು ಸುಮ್ಮನಾದಳು. ತನ್ನ ಮನೆ ಮುಂದೆ ಅವಳನ್ನ ನಿಲ್ಲಿಸಿ ಬಲಗಾಲಿಟ್ಟು ಒಳಗೆ ಬಾ ಎಂದನು. ಇದು ನಿಮ್ಮ ಮನೇನಾ? ಮದುವೆಗೂ ಮುನ್ನ ನಿಮ್ಮ ಮನೆಗೆ ಎಂದು ಇದು ಸರಿಯಲ್ಲ ಎಂಬಂತೆ ಕಂಡಳು. ಓಹೋ ಡಿಯರ್, ಇಷ್ಟೆಲ್ಲ ಫಾರ್ಮಾಲಿಟೀಸ್ ಇದ್ದರೆ ನಮ್ಮ ಮುಂದಿನ ಗತಿ ಏನು? ನಾನು ಅಮ್ಮನಿಗೆ ಹೇಳಿಯೇ ಕರೆದುಕೊಂಡು ಬಂದಿದ್ದೇನೆ. ಅಮ್ಮ ಅಕ್ಕನ ಮನೆಯಲ್ಲಿಯೇ ಇರುವುದರಿಂದ ಈಗ ನಾವಿಬ್ಬರೇ ಇದ್ದೇವೆ ಅಷ್ಟೇ. ಇಲ್ಲ ಅಂದಿದ್ದರೆ ಅಮ್ಮನೇ ನಿನ್ನನ್ನ ಸ್ವಾಗತ ಮಾಡ್ತಿದ್ರು. ಈಗ ಬಾ ಎಂದು ಅವಳ ಕೈ ಹಿಡಿದು ಇಬ್ಬರು ಬಲಗಾಲಿಟ್ಟು ಒಳಗೆ ಬಂದರು. ಮೊದಲಿಗೆ ದೇವರ ಕೋಣೆಯನ್ನು ತೋರಿಸಿದನು. ದೇವರ ಕೋಣೆಗೆ ಹೊಕ್ಕುವ ಮುನ್ನ ಇದ್ದ ಅವನ ತಂದೆಯ ಫೋಟೋಗೆ ನಮಸ್ಕರಿಸಿದಳು. ಯಾಕೋ ಮಾನಸ್ ಮೇಲೆ ಕನಿಕರ ಮೂಡಿತು. ಜೀವನದಲ್ಲಿ ಮಾನಸ್ ಏನೇನು ಕಳೆದುಕೊಂಡಿದ್ದಾರೋ ಗೊತ್ತಿಲ್ಲ. ಇನ್ನು ಮುಂದೆ ಅವರಿಗೆ ಏನೂ ಕೊರತೆಯಾಗದಂತೆ ನೋಡಿಕೊಳ್ಳಬೇಕು ಎಂದುಕೊಂಡಳು. ಹಾಗೆ ತಿರುಗಿ, ಸಾರಿ, ನಾನು ನಿನಗೆ ತುಂಬ ಆಟ ಆಡಿಸಿಬಿಟ್ಟೆ, ಇನ್ಮುಂದೆ ಹಾಗೆ ಮಾಡಲ್ಲ ಆಯ್ತಾ ಎಂದು ಕಣ್ಣು ಮಿಟುಕಿಸಿದಳು. ಅವಳ ಮಾತಿಗೆ ಸಣ್ಣ ನಗು ಸೂಸಿ, ನನಗಾಗಿ ಅವಳ ಎತ್ತವರನ್ನ ಬಿಟ್ಟು ಬರ್ತಿದ್ದಾಳೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳಬೇಕು ಎಂದುಕೊಂಡ. ತನ್ನ ಮನೆಗಿಂತ ಇವರ ಮನೆ ದೊಡ್ಡದಾಗಿದೆ ಎನಿಸಿತು. ತಾಯಿ ಮಗ ಇಬ್ಬರೇ ಇರುವುದು, ಮನೆ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿದೆ ಎನಿಸಿತು. ತಾನೇ ಟೀ ಮಾಡಿಕೊಟ್ಟೆನು. ಟೀ ಕುಡಿದು ತಮ್ಮ ಮದುವೆ ರಜೆ ಹಾಗೆ ಗೆಳೆಯರ ಆಹ್ವಾನ ಎಲ್ಲವನ್ನ ಚುಟುಕಾಗಿ ಚರ್ಚಿಸಿದರು. ಅವನ ಬೆಡ್ರೂಮಿಗೆ ಕರೆದಾಗ ತಾನು ಬರಲ್ಲ, ನೀನೇ ಹೊರಗೆ ಬಾ ಎಂದಳು. ಅಯ್ಯೋ, ನೀನ್ಯಾಕೆ ಅಷ್ಟೆಲ್ಲ ನಾಚ್ಕೊಳ್ಳೋದು ಮಾರಾಯ್ತಿ? ಸುಮ್ಮನೆ ಕುಳಿತು ಮಾತನಾಡಲು ಅಷ್ಟೇ ಕರೆದದ್ದು. ಮುಂದೆ ಮಾಡುವ ಕೆಲಸ ಬಹಳಷ್ಟು ಇದೆ, ಅದೆಲ್ಲ ಈಗಲೇ ಮಾಡಲಾಗುವುದಿಲ್ಲ ಅಲ್ಲವೇ? ಆದರೂ ನೀನು ಒಪ್ಪುವುದಾದರೆ ಒಂದು ಹಗ್ ಮಾಡಬಹುದು ಅಷ್ಟೇ. ಇದರ ಮೇಲೆ ನೀನು ಏನೇ ಮಾಡು ಅಂದರೂ ನಾನ್ ಮಾಡಲ್ಲಪ್ಪ ಎಂದು ಅವಳೇ ಒತ್ತಾಯ ಮಾಡುತ್ತಿದ್ದಾಳೆ ಎಂಬಂತೆ ನುಡಿದ. ಬರೀ ಇದೇ ಆಯ್ತು ನಿಂದು ಎಂದು ಅವನೆದೆಗೆ ಗುದ್ದಿದಳು. ಮತ್ತೆ ಗಂಡ ಹೆಂಡತಿ ಮಧ್ಯದಲ್ಲಿ ಸ್ವಲ್ಪನಾದರೂ ರಸಿಕತೆ ಇಲ್ಲದೆ ಇದ್ದರೆ ಆಗುವುದೇ ಎಂದು ಅವಳನ್ನ ಬಳಸಿ ಒಳಗೆ ಕರೆದುಕೊಂಡು ಹೋದನು.
ಪುಸ್ತಕಗಳನ್ನು ನೀಟಾಗಿ ಜೋಡಿಸಲಾಗಿತ್ತು. ಡ್ರೆಸ್ಸಿಂಗ್ ರೂಮ್ ಸ್ವಲ್ಪ ಅಸ್ತವ್ಯಸ್ತವಾಗಿ ಇದ್ದರೂ ಉಳಿದವುಗಳೆಲ್ಲ ಕಣ್ಣಿಗೆ ಸ್ವಚ್ಛವಾಗಿ ಕಂಡಿತು. ಕಿಟಕಿಗೆ ಹೊರಗೆ ನಿಂತಳು. ಅಲ್ಲೇ ಇದ್ದ ಕೊಳಲು ನೋಡಿ ಅಂದಿನ ಅವನ ಕೊಳಲು ನಾದ ನೆನಪಾಯಿತು. ಅದನ್ನ ಕೈಗೆತ್ತಿಕೊಂಡು ತಾನೇ ಊದಿದಳು. ಇದೇನಿದು, ನಾನು ಊದಿದರೆ ಬಚ್ಚಲಲ್ಲಿ ಹಂಡೆಯ ಒಳಗೆ ಊದಿದ ಹಾಗೆ ಕೇಳುತ್ತೆ? ಅದರಿಂದ ಹೊಮ್ಮಿದ ಶಬ್ದಕ್ಕೆ ಬೆಚ್ಚಿ ಅಂದಳು. ಆಹಾ ಎಂದು ನಕ್ಕು, ಅದಕ್ಕೆಲ್ಲ ಪ್ರಾಕ್ಟೀಸ್ ಬೇಕಮ್ಮ ಎಂದನು. ಹಾಗಾದರೆ ನನಗೆ ಇದು ಕೇಳಲಿಕ್ಕೆ ಅಷ್ಟೇ ಭಾಗ್ಯ ಇರೋದು ಎಂದು ಬಾಯಿ ಓರೆ ಮಾಡಿ ಬದಿಯಲ್ಲಿಟ್ಟಳು. ಅದನ್ನ ಮಾನಸ್ ಕೈಯಲ್ಲಿ ಹಿಡಿದು ಕಿಟಕಿಯ ಇನ್ನೊಂದು ಬದಿಯಲ್ಲಿ ಕುಳಿತು ಅವಳನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಅವಳ ಮುಂದೆಯಿಂದ ಕೊಳಲು ಹಿಡಿದು ತನ್ನ ಮೊಗವನ್ನು ಅವಳ ಭುಜದ ಮೇಲೆ ಇಟ್ಟು I love you ಎಂಬ ನಾದ ಹೊಮ್ಮಿಸಿದ. ಮಾನಸ ಕಣ್ಣರಳಿಸಿ ಅವನನ್ನೇ ನೋಡಿದಳು. ಕಣ್ಣು ಮಿಟುಕಿಸಿ ಇನ್ನೊಮ್ಮೆ ಅದನ್ನೇ ಊದಿದ. ಅವಳೇನಾದರೂ ಪ್ರತಿಕ್ರಿಯಿಸುವಳೋ ಎಂದು ಕಾದ. ಏನೂ ಪ್ರತಿಕ್ರಿಯೆ ಬರಲಿಲ್ಲ. ನಮಗೆ ಏನಾದರೂ ಕೊಟ್ಟರೆ ಹೇಳಿದರೆ ಹಿಂದಿರುಗಿಸಿಕೊಟ್ಟು ಅಭ್ಯಾಸ ತಮಗಿಲ್ಲವೋ? ಕೇಳಿಯೇ ಬಿಟ್ಟ. ಇಲ್ಲ ಎಂಬಂತೆ ತಲೆಯಾಡಿಸಿದಳು. ಅವನು ಯಾತಕ್ಕಾಗಿ ಹೇಳುತ್ತಿದ್ದಾನೆ ಎಂಬುದು ಅವಳಿಗೆ ತಿಳಿದಿತ್ತು. ಅಭ್ಯಾಸ ಮಾಡಿಕೊಂಡರೆ ಒಳ್ಳೆಯದು, ಯಾಕೆಂದರೆ ಇನ್ನು ಮುಂದೆ ಇಂತಹದ್ದೇ ಮತ್ತೆ ಮತ್ತೆ ಬರುತ್ತಿರುತ್ತೆ. ಅದೇ ತುಂಟತನ ಅವನದ್ದು. ನಕ್ಕಳಷ್ಟೆ. ಮದುವೆಯ ದಿನಗಳು ಹತ್ತಿರ ಬಂದಿದ್ದವು. ಮಾನಸ ರಜೆ ಹಾಕಿ ಊರಿಗೆ ಬಂದಿದ್ದಳು. ಮದುವೆಯ ಉಸ್ತುವಾರಿ ಜೋರಾಗಿ ನಡೆದಿತ್ತು. ಶಾಪಿಂಗ್ ಶಾಸ್ತ್ರ ಅಂತ ಅದಾಗಲೇ ಶುರುವಾಗಿತ್ತು. ಅಶ್ವಿನಿ ಗೆಳತಿಯ ಮನೆಗೆ ಬಂದಿದ್ದಳು. ಕಡಲ ತೀರದ ಎರಡು ಅಭಿಮುಖ ಹೃದಯಗಳು ದೂರದಲ್ಲೆಲ್ಲೋ ಪ್ರೇಮದ ಸವಿರುಚಿ ಕಂಡಿತು. ಮತ್ತೆ ಕಡಲ ತೀರಕ್ಕೆ ಬಂದು ಹಿರಿಯರ ಮುಂದೆ 7 ಹೆಜ್ಜೆ ಸುತ್ತಿ ಸತಿಪತಿಗಳಾದರು. ಯಾವ ವಿಘ್ನವೂ ಇಲ್ಲದೆ ಮದುವೆ ಸುಸೂತ್ರವಾಗಿ ನಡೆಯಿತು. ಸಾಕು ಸಲುಹಿದ ಅಪ್ಪ ಅಮ್ಮ ಜೊತೆಯಲ್ಲಿ ಆಡಿ ಬೆಳೆದ ಅಣ್ಣ ತಮ್ಮಂದಿರಿಗೆ ಕೊನೆಯದಾಗಿ ಊರಿಗೆ ವಿದಾಯ ಹೇಳಿದಳು ಮಾನಸ. ಮಾನಸ ಮಾನಸ್ ಮನೆಗೆ ಅವನ ಧರ್ಮಪತ್ನಿಯಾಗಿ ಸೇರು ಹೊದ್ದು ಬಲಗಾಲಿಟ್ಟು ಇನ್ನೊಮ್ಮೆ ಒಳಹೊಕ್ಕಳು. ಮಾನಸ್ ಮಾನಸ ಪ್ರೀತಿಯ ಸಂಸಾರ ಮುಂದುವರಿಯಿತು. ಈ ಒಂದು ಪ್ರೀತಿ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ರೀತಿಯ ಪ್ರೀತಿ ಕಥೆಗಳು ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching this video.